ಕರ್ನಾಟಕ ರಾಜ್ಯದ ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರಗಳು. ನಾನು ನಿಮ್ಮ ಸ್ನೇಹಿತ ರತಿಕಾಂತ್ ಪಾಟೀಲ್. ರತಿಕಾಂತ್ ಪಾಟೀಲ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತಿನ ದಿವಸ ನಾವು ಭಾರತ ಸಂವಿಧಾನದ ಲಕ್ಷಣಗಳು ಮುಂದುವರೆದ ಭಾಗ ಸಂಯುಕ್ತ ಪದ್ಧತಿ, ಜಾತ್ಯತೀತ ಮತ್ತು ಸಂಸದೀಯ ಸರ್ಕಾರ ಎಂಬ ಈ ಮೂರು ಲಕ್ಷಣಗಳ ಕುರಿತು ಸ್ವಲ್ಪ ಮಾಹಿತಿಯನ್ನು ನೋಡೋಣ ಸ್ನೇಹಿತರೆ. ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾರತ ಸಂವಿಧಾನದ ಲಕ್ಷಣಗಳು ಎಂಬುದು ಒಂದು ಪ್ರಮುಖವಾದ ಅಧ್ಯಾಯ ಆಗ್ತದೆ ಅಂತ ನಾವು ಹೇಳ್ತೀವಿ ರೀ. ನಾವು ಸಂವಿಧಾನವನ್ನು ಎಲ್ಲ ಒಂದು ಅಧ್ಯಾಯಗಳನ್ನು ಓದೋಕ್ಕಿಂತ ಮೊದಲು ನಮ್ಮ ಸಂವಿಧಾನದ ಲಕ್ಷಣಗಳನ್ನು ಓದುವುದರ ಮೂಲಕ ನಾವು ಭಾರತ ಸಂವಿಧಾನದಲ್ಲಿರುವ ಎಲ್ಲ ಒಂದು ಘಟಕಗಳ ಮಾಹಿತಿಯನ್ನು ನಾವು ಈ ಒಂದು ಲಕ್ಷಣಗಳಲ್ಲಿ ನೋಡಬಹುದು ರೀ. ಭಾರತ ಸಂವಿಧಾನದ ಲಕ್ಷಣಗಳಂತ ನೋಡಿದಾಗ ಒಟ್ಟು ಇಪ್ಪತ್ತೆರಡು ಲಕ್ಷಣಗಳು ಬರ್ತಾವೆ ರೀ. ಇವಾಗ ನಾವು ಪಾರ್ಟ್ ಫೋರ್ ಅಂತ ನೋಡ್ತೀವಿ ರೀ. ಈ ಒಂದು ಭಾಗ ನಾಲ್ಕರಲ್ಲಿ ಮೂರು ಲಕ್ಷಣಗಳ ಕುರಿತು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಸ್ನೇಹಿತರೆ, ಸಂಯುಕ್ತ ಪದ್ಧತಿ ಅಂತ ನಾವು ನೋಡ್ತೀವಿ ರೀ. ಈ ಸಂಯುಕ್ತ ಪದ್ಧತಿ ಎಂಬ ಎಂಬ ಪರಿಕಲ್ಪನೆಯನ್ನು ನಾವು ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆ ಅಂತ ಬರ್ತದಲ್ಲ ರೀ, ಅದರಿಂದ ನಾವು ಎರವಲು ಪಡೆದುಕೊಂಡಿದ್ದೇವೆ. ಅದರ ಬಗ್ಗೆ ಗೊತ್ತಿರ್ಬೇಕು ರೀ. ಎರವಲು ಎಂಬ ವಿಷಯದ ಮೇಲೆ ನಾವು ನೋಡಿದಾಗ ಕೆಲವಷ್ಟು ಮಾಹಿತಿ ನಾವು ಹಿಂದಿನ ತರಗತಿಯಲ್ಲಿ ನೋಡಿದ್ದೇವೆ ರೀ. ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ನೀಲಿ ನಕಾಶೆ ಅಂತ ಕರಿತಾವೆ ಅಂತ ಹೇಳಿದ್ದೇವೆ ರೀ. ಯಾರು? ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆಯನ್ನು ಸಂವಿಧಾನದ ಬ್ಲೂ ಪ್ರಿಂಟ್ ಎಂದು ಕರೆದಿದ್ದಾರೆ. ಈ ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆಯ ಮೂಲಕ ಸಂಯುಕ್ತ ಪದ್ಧತಿ ಎಂಬುದನ್ನು ನಾವು ಅಳವಡಿಸಿಕೊಂಡಿದ್ದೇವೆ ಸ್ನೇಹಿತರೆ. ಈ ಸಂಯುಕ್ತ ಪದ್ಧತಿ ಒಂದಪ್ಪ ಅಂತಂದ್ರೆ ಭಾರತ ಸರ್ಕಾರದ ಒಂದು ಸಂವಿಧಾನದಲ್ಲಿ ಸ್ನೇಹಿತರೆ, ನಮ್ಮ ಭಾರತ ಸರ್ಕಾರದ ಸಂವಿಧಾನವು ಕೇವಲ ರಾಜ್ಯಗಳಿಗೆ ಮಾತ್ರ ಸಂಬಂಧಿಸಿರುವುದಿಲ್ಲ, ಎಂಟು ಕೇಂದ್ರಾಡಳಿತ ಪ್ರದೇಶಗಳಿಗೆ ಮಾತ್ರ ಸಂಬ ಸಂಬಂಧಿಸಿರುವುದಿಲ್ಲ. ಕೇಂದ್ರಾಡಳಿತ ಪ್ರದೇಶ ಮತ್ತು ರಾಜ್ಯ ಸರ್ಕಾರ ಇವೆರಡನ್ನು ಒಳಗೊಂಡಿರತಕ್ಕಂಥ ಸಂವಿಧಾನವನ್ನು ನಾವು ಸಂಯುಕ್ತ ಪದ್ಧತಿ ಅಂತ ಕರಿತೀವಿ ರೀ. ಇದನ್ನು ನಾವು ಎರಡಕ್ಕೂ ಸ ಅನ್ವಯ ಆಗ್ತದೆ ಸ್ನೇಹಿತರೆ. ಇಪ್ಪತ್ತೆಂಟು ರಾಜ್ಯಗಳು ಹಾಗೂ ಎಂಟು ಕೇಂದ್ರಾಡಳಿತ ಪ್ರದೇಶಗಳಿಗೆ ಅನ್ವಯವಾಗ್ತದೆ ಯಾವತ್ತು ಸಂಯುಕ್ತ ಪದ್ಧತಿ ಅಂತ ನಾವು ಹೇಳ್ತೀವಿ ರೀ. ತದನಂತರವಾಗಿ ಸ್ನೇಹಿತರೆ, ಎರಡನೇ ಲಕ್ಷಣ ಬರ್ತದೆ ಜಾತ್ಯತೀಯತೆ. ಜಾತ್ಯತೀತತೆ ಅಪ್ಪ ಅಂತಂದ್ರೆ ಸ್ನೇಹಿತರೆ, ನಾವು ಭಾರತ ದೇಶದಲ್ಲಿ ಹಲವಾರು ಧರ್ಮಗಳು, ಜನಾಂಗಗಳು, ಹಲವಾರು ಒಂದು ವೈವಿಧ್ಯತೆಯಲ್ಲಿ ಏಕತೆಯನ್ನು ಎತ್ತಿ ತೋರಿಸುವಲ್ಲಿ ಒಂದು ಜಾತ್ಯತೀಯತೆ ಎಂಬ ಪಾತ್ರವು ಪ್ರಮುಖವಾಗಿ ಅನ್ವಯವಾಗ್ತದೆ ರೀ. ನಾವೆಲ್ಲರೂ ಒಂದೇ ಎಂಬ ಎಂಬ ಪರಿಕಲ್ಪನೆಯನ್ನು ಎತ್ತಿ ತೋರಿಸುವಲ್ಲಿ ನಾವು ಜಾತ್ಯತೀಯತೆಯನ್ನು ನೋಡ್ತೀವಿ ರೀ. ಜಾತ್ಯತೀಯತೆ ಮೊದಲು ಇರಲಿಲ್ಲ ಸ್ನೇಹಿತರೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ನಲವತ್ತೆರಡನೇ ತಿದ್ದುಪಡಿ ಮಾಡುವುದರ ಮೂಲಕ ಈ ಒಂದು ಸಂವಿಧಾನದ ಒಂದು ಒಂದು ಪ್ರಸ್ತಾವನೆಯಲ್ಲಿ ಸ್ನೇಹಿತರೆ ಮೂರು ಪದಗಳನ್ನು ಸೇರಿಸಲಾಗ್ತದೆ ರೀ. ಒಂದು ಜಾತ್ಯತೀಯತೆ, ಒಂದು ಐಕ್ಯತೆ, ಇನ್ನೊಂದು ಸಮಾಜವಾದಿ ಪರಿಕಲ್ಪನೆಯನ್ನು ಸೇರಿಸಲಾಗ್ತದೆ ರೀ. ನಮ್ಮ ಭಾರತ ದೇಶ ಸಂವಿಧಾನದಲ್ಲಿ ಯಾವುದೇ ಒಂದು ಧರ್ಮವನ್ನು ಘೋಷಣೆ ಮಾಡಿರುವುದಿಲ್ಲ ಸ್ನೇಹಿತರೆ. ಆದ ಕಾರಣ ನಾವೆಲ್ಲರೂ ಜಾತ್ಯತೀತತೆಯನ್ನು ಎತ್ತಿ ತೋರಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಬೇಕಾಗ್ತದೆ ರೀ. ನಾವೆಲ್ಲರೂ ಒಂದೇ ಎಂಬ ಪರಿಕಲ್ಪನೆಯನ್ನು ಮೂಡಿಸುವಲ್ಲಿ ಜಾತ್ಯತೀತತೆಯ ಪಾತ್ರ ಅನ್ವಯವಾಗ್ತದೆ ಸ್ನೇಹಿತರೆ. ತದನಂತರವಾಗಿ ಸ್ನೇಹಿತರೆ, ಸಂಸದೀಯ ಸರ್ಕಾರ ಅಂತ ಬರ್ತದೆ ರೀ. ನಮ್ಮ ಭಾರತ ದೇಶದ ಸಂವಿಧಾನವು ಅಮೇರಿಕಾ ದೇಶದ ಅಧ್ಯಕ್ಷದ ಒಂದು ಮಾದರಿಯನ್ನು ಹೊಂದಿರುವುದಿಲ್ಲ ಸ್ನೇಹಿತರೆ. ಸಂಸದೀಯ ಪದ್ಧತಿ ಅಂತ ನಾವು ನೋಡ್ತೀವಿ, ಬ್ರಿಟನ್ ದೇಶದ ಸಂಸದೀಯ ಪದ್ಧತಿ ಅಂತ ನೋಡ್ತೀವಿ. ಈ ಒಂದು ಸಂಸದೀಯ ಮಾದರಿಯ ಒಂದು ಸರ್ಕಾರದಲ್ಲಿ ಸ್ನೇಹಿತರೆ, ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳಿಗೆ ಅನ್ವಯವಾಗ್ತದೆ ರೀ. ಕೆಳಮನೆ ಮತ್ತು ಮೇಲ್ಮನೆ ಅಂತ ನೋಡ್ತೀವಿ ರೀ. ಇವೆಲ್ಲ ಅಂಶಗಳು ಈ ಒಂದು ಸಂಸದೀಯ ಮಾದರಿ ಸರ್ಕಾರದಲ್ಲಿ ನೋಡ್ತೀವಿ ಸ್ನೇಹಿತರೆ. ಇಷ್ಟೇ ಒಂದು ಇವತ್ತಿನ ತರಗತಿಯಲ್ಲಿ ಮೂರು ಲಕ್ಷಣ ಕುರಿತು ನೋಡಿದ್ದೇವೆ. ಮುಂದಿನ ತರಗತಿಯಲ್ಲಿ ಸ್ನೇಹಿತರೆ, ನಾವು ಮೂಲಭೂತ ಹಕ್ಕುಗಳ ಕುರಿತು ಒಂದು ಒಂದು ಅಧ್ಯಯನವನ್ನು ಮಾಡೋಣ ಸ್ನೇಹಿತರೆ. ನನ್ನ ತರಗತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಎಲ್ಲರಿಗೂ ಶೇರ್ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ ಎಂದು ವಿನಂತಿಸಿಕೊಳ್ಳುತ್ತೇನೆ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರಗಳು.